ರಿಷಬ್ ಶೆಟ್ಟಿಯವರು ನಟಿಸಿ ಹಾಗೂ ನಿರ್ದೇಶನ ಮಾಡಿರುವ ಮತ್ತು ದೊಡ್ಡ ಪ್ರೊಡಕ್ಷನ್ ಹೌಸ್ ಆದ ಹೊಂಬಾಳೆ ಫಿಲಂ ನಿರ್ಮಾಣದ ಬಹು ನಿರೀಕ್ಷಿತ ಚಿತ್ರನೇ ನಮ್ಮ ಹೆಮ್ಮೆಯ ಕನ್ನಡ ಚಿತ್ರ ಕಾಂತಾರ ಚಾಪ್ಟರ್ 1. ಹೌದು, ಇದೇ ಅಕ್ಟೋಬರ್ 2ರಂದು ಇಡೀ ದೇಶಾದ್ಯಂತ ಮತ್ತು ವಿಶ್ವಾದ್ಯಂತ ಗ್ರ್ಯಾಂಡ್ ರಿಲೀಸ್ ಆಗಿದೆ. ಹೌದು, ಈಗ ಇದರ ಮೊದಲನೇ ದಿನದ ಕಲೆಕ್ಷನ್ ಬಗ್ಗೆ ಎಲ್ಲ ಕನ್ನಡಿಗರಲ್ಲೂ ತುಂಬಾನೇ ಕುತೂಹಲಕಾರಿಯಾಗಿರುತ್ತೆ. ಹೌದು, ಕಾಂತಾರ ಚಾಪ್ಟರ್ 1 ಚಿತ್ರದ ಮೊದಲನೇ ದಿನದ ಕಲೆಕ್ಷನ್ ಎಷ್ಟು ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ ಬನ್ನಿ. ಹೌದು, ಕಾಂತಾರ ಚಿತ್ರದ ಮೊದಲನೇ ದಿನದ ಗಳಿಕೆಯ ನೋಡೋದಾದ್ರೆ ಚಿತ್ರವು ಮೊದಲನೇ ದಿನವೇ ಭಾರೀ ಯಶಸ್ಸನ್ನು ಕಂಡಿದೆ ಹಾಗೂ ಉತ್ತಮ ಗಳಿಕೆಯನ್ನ ಸಹ ಮಾಡಿದೆ ಅಂತಾನೆ ಹೇಳಬೇಕು. ಹೌದು, ಕೆಲವು ವರದಿಗಳ ಪ್ರಕಾರ ನೋಡೋದಾದ್ರೆ ವಿವಿಧ ವರದಿಗಳು ಮತ್ತು ಆರಂಭಿಕ ಅಂದಾಜಿನ ಪ್ರಕಾರ ನೋಡುವುದಾದ್ರೆ ಕಾಂತಾರ ಚಾಪ್ಟರ್ 1 ಚಿತ್ರವು ಮೊದಲನೇ ದಿನವೇ ಸುಮಾರು 55 ಕೋಟಿ ರೂಪಾಯಿಯಿಂದ 65 ಕೋಟಿ ರೂಪಾಯಿ ಗಳಿಕೆ ಮಾಡಿದೆ ಎಂದು ಮಾಹಿತಿ ದೊರೆಯುತ್ತಿದೆ. ಇನ್ನು ಕಾಂತಾರ ಚಿತ್ರದ ವರ್ಲ್ಡ್ ವೈಡ್ ಅಂದರೆ ವಿಶ್ವಾದ್ಯಂತ ಗಳಿಕೆಯನ್ನು ನೋಡೋದಾದರೆ ಕಾಂತಾರ ಚಾಪ್ಟರ್ 1 ಮೊದಲನೇ ದಿನವೇ 100 ಕೋಟಿ ಕ್ಲಬ್ ಸೇರುವ ಗುರಿಯನ್ನು ಹೊಂದಿದೆ. ಇಡೀ ವಿಶ್ವಾದ್ಯಂತ ವರ್ಲ್ಡ್ ವೈಡ್ ಕಲೆಕ್ಷನ್ ಆಗಿದೆ ಕಾಂತಾರ ಚಿತ್ರದ ಕಲೆಕ್ಷನ್. ಇದು ಒಂದು ಹೊಸ ರೆಕಾರ್ಡ್ ಅಂತಾನೆ ಹೇಳಬೇಕು. ಕಾಂತಾರ ಚಾಪ್ಟರ್ 1 ಚಿತ್ರವು 2025ರಲ್ಲಿ ಕನ್ನಡ ಚಿತ್ರವೊಂದಕ್ಕೆ ಅತಿ ಹೆಚ್ಚು ಓಪನಿಂಗ್ ಕಲೆಕ್ಷನ್ ಮಾಡಿದ ಹಿಟ್ ಚಿತ್ರಗಳ ಮೊದಲನೇ ದಿನದ ಗಳಿಕೆಯನ್ನ ಮೀರಿಸಿ ಹೊಸ ದಾಖಲೆಯನ್ನ ನಿರ್ಮಿಸಿದೆ ಕಾಂತಾರ ಚಾಪ್ಟರ್ 1. ಹೌದು, ಈ ಚಿತ್ರದ ಬಜೆಟ್ ಸುಮಾರು 125 ಕೋಟಿ. ಸೊ ಈಗಾಗಲೇ ಮೊದಲನೇ ದಿನವೇ ಸೆಂಚುರಿ ಬಾರಿಸಿರುವ ಕಾಂತಾರ ಇನ್ನು ಕೆಲವೇ ದಿನಗಳಲ್ಲಿ 1000 ಗಡಿ ದಾಟೋದ್ರಲ್ಲಿ ಯಾವುದೇ ಅನುಮಾನವೇ ಇಲ್ಲ ಅಂತಾನೆ ಹೇಳಬೇಕು. ಕಾಂತಾರ ಚಾಪ್ಟರ್ 1 ಚಿತ್ರದ ಕ್ಲೈಮ್ಯಾಕ್ಸ್ ದೃಶ್ಯ ವೈಭವ, ಪೌರಾಣಿಕ ಮತ್ತು ಭಾವನಾತ್ಮಕ ಅಂಶಗಳಿಗೆ ಪ್ರೇಕ್ಷಕರಿಂದ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ. ಚಿತ್ರವನ್ನು ಅದ್ಭುತ ಅನುಭವ ಮತ್ತು ದೈವಿಕ ಸಿನಿಮಾ ಎಂದು ಬಣ್ಣಿಸಲಾಗಿದೆ. ಇದು 2022ರಲ್ಲಿ ಬಿಡುಗಡೆಯಾದ ಕಾಂತಾರ ಚಿತ್ರದ ಪ್ರೀಕ್ವೆಲ್ ಅಂತ ಹೇಳಬೇಕು. 4-5ನೇ ಶತಮಾನದ ಕದಂಬ ರಾಜಮನೆತನದ ಕಾಲಘಟ್ಟದಲ್ಲಿ ಕರಾವಳಿ ಜನಜೀವನ ಮತ್ತು ಭೂತಕೋಲದ ಮುದವನ್ನು ಈ ಚಿತ್ರದಲ್ಲಿ ತೋರಿಸಲಾಗಿದೆ.
ಒಟ್ಟಾರೆ ಕಾಂತಾರ ಚಿತ್ರವು ಮೊದಲನೇ ದಿನವೇ 55ರಿಂದ 65 ಕೋಟಿ ರೂಪಾಯಿ ಬಾಚಿರುವುದು ಇದು ಕನ್ನಡ ಸಿನಿಮಾಗಳಲ್ಲೇ ಅತಿ ಹೆಚ್ಚು ಮೊದಲನೇ ದಿನ ಕಲೆಕ್ಷನ್ ಮಾಡಿದ ಚಿತ್ರ ಎಂದು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಹಾಗೂ ಮೊದಲನೇ ದಿನವೇ ವರ್ಲ್ಡ್ ವೈಡ್ ಆಗಿ ಕನ್ನಡ ಚಿತ್ರ 100 ಕೋಟಿ ದಾಟಿದೆ ಎಂದು ಕಾಂತಾರ ಚಿತ್ರಕ್ಕೆ ಹೇಳಬಹುದು. ಸೊ ಇಂದು ಶುಭ ಶುಕ್ರವಾರ ಕಾಂತಾರ ಚಿತ್ರ ಎರಡನೇ ದಿನದ ಕಲೆಕ್ಷನ್ ಎಷ್ಟಾಗಬಹುದು ಎಂದು ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹೌದು, ಇಂದು ಕೂಡ ಎಲ್ಲ ಚಿತ್ರಮಂದಿರಗಳಲ್ಲೂ ಹೌಸ್ಫುಲ್ ಪ್ರದರ್ಶನವನ್ನೇ ಕಾಣುತ್ತಿದೆ ನಮ್ಮ ಕನ್ನಡದ ಹೆಮ್ಮೆಯ ಚಿತ್ರ ಕಾಂತಾರ. ಸೊ ಮತ್ತೊಂದು ಸುದ್ದಿಯೊಂದಿಗೆ ಸಿಗೋಣ. ನಮಸ್ಕಾರ.